ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಎಲ್ರಿಗೂ ಶುಭೋದಯ. ಇವತ್ತು ನಮ್ಮಿಬ್ರದೇ ಡ್ಯೂಟಿ. ಯಾಕೆಂದರೆ ನಮ್ಮ ಮನೆಯವರು ಮದುವೆಗೆ ಹೋಗೋರೆ ಇವತ್ತು. ರಾತ್ರಿ ನಾವು ರಿಸೆಪ್ಷನ್ಗೆ ಹೋಗಿದ್ದೋ, ಇವತ್ತು ಅವ್ರು ದಾರೆಗೆ ಹೋಗೋರೆ. ಎಲ್ಲ ಒಟ್ಟಿಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಕೆಲಸ ಹಂಗಿರುತ್ತೆ. ನನ್ನ ಮಗ ರಸ್ಕ್ ಜೋಡಿಸ್ತಾನೆ, ಅವನದೇ ಇವತ್ತು ಡ್ಯೂಟಿ, ಬೇಯಿಸೋದೆಲ್ಲ. ನಾನು ತರಕಾರಿ ಹೆಚ್ಚ್ತಾ ಇದ್ದೀನಿ. ನಮ್ಮಿಬ್ರದೇ ಡ್ಯೂಟಿ. ಬಂದು ಮಾಡ್ತಾ ಇರ್ತೀವಿ, ಆದರೆ ನಮ್ಮ ಮನೆಯವ್ರು ಬಂದು ಮಾಡ್ತಾರೆ, ದಾರೆ ಮುಗಿಸ್ಕೊಂಬಂದು ಮಾಡ್ತಾರೆ. ನಾವು ಸ್ವಲ್ಪ ಸ್ವಲ್ಪ ನಮ್ಗೇನು ಗೊತ್ತೋ ಅದನ್ನು ಮಾಡ್ತಾಯಿದ್ದೀವಿ ಅಲ್ವೇನೋ ಚೆನ್ನ?
ಹ್ಞೂ
ಇತ್ತ ತಿರ್ಗೋ ತಿರುಕಡೆ ಕಡೆಗೆ ಯಾರು ಹೆಣ್ಣು ಕೊಡಲ್ಲ ಇಲ್ಲಿ, ತಿರ್ಕೋ ಅಲ್ಲಿ.
ಕೆಲಸ ಮಾಡ್ತಾ ನಂಗೆ ಆಗಲ್ಲ.
ಏಯ್, ಚೆನ್ನಾಗಿ ತಿಂದ್ಬಿಟ್ಟು ಇವಾಗ ಫೈಟಿಂಗ್ ಆಡ್ತಾ ಇದ್ದೀರಾ? ಹಾಂ, ಏಯ್ ಬಿಡಿ. ಅಯ್ಯೋ ಕಚ್ಚಾಕ್ಬಿಟ್ಲು, ಬಿಡಲಿ, ಬಿಡು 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 ಬಿಡು. ಇಟ್ಕೊಬಿಟ್ಟವಳು ಮೆಟ್ರನ್ನ. ಬುಡೆ ಸತ್ತೋಯ್ತಾಳೆ ಅವಳು. ಅಬ್ಬಾ ನೋಡಿ ನೋಡಿ ಇವು ಫೈಟಿಂಗ ಎಷ್ಟು ಬಿಡ್ಸಿದ್ರು ಬಿಡ್ಸೋಕೆ ಆಯ್ತಲ್ವಲ್ಲ ಇವ್ರ ಜಗಳನ. ಏನು ಮಾಡೋದು ಇವಾಗ? ಪೊಲೀಸ್ ಕಂಪ್ಲೇಂಟ್ ಯಾರು ಕೊಡೋದಾ? ಏಯ್ ಬಿಡೆ, ನೆಗ್ದು ನೆಗ್ದು ಕಚ್ಚುತ್ತಾಳೆ ಸಣ್ಣಿ. ಇವತ್ತು ತಿಂಡಿ ಇಲ್ಲೇ ಇಲ್ಲೇ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿಗೆ ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯ. ಆಲೂ ಪಲ್ಯ ರೆಡಿ ಆಯಿತು. ಇವಾಗ ಚಪಾತಿ ಒಂದು ಮಾಡಬೇಕು. ಈಗ ಮನೆಯಿಂದ ಗೋಧಿ ಹಿಟ್ಟು ತರೋಕ್ಕಾಗಲ್ಲ, ಹಾಗಾಗಿ ಇಲ್ಲೇ ತರಿಸ್ತೀನಿ ಒಂದು ಕೆ ಜಿ. ಏ ಗೋಧಿ ಹಿಟ್ಟು ತಗೊಬರಲ್ವಾ? ಏ ಕೈ ಸುಡುತ್ತೆ, ಗ್ಲೌಸ್ ಹಾಕೊಳ್ಳೋ. ತಂದ್ಕೊಡ್ತೀಯ ಗೋಧಿ ಹಿಟ್ಟು?
ಈಗ ಆಗಲ್ಲ, ನಾನು ಬರ್ಬೇಕಾದ್ರೆ ತಗೋಬರ್ತೀನಿ.
ಎಲ್ಲಿಗೋಯ್ತದೆ ಇವಾಗ?
ಜಿಮ್ಗೆ ಹೋಗಿದ್ದೀನಿ.
ಓ ಇವಾಗ ಆಗಲ್ಲ ಬಾರೋ, ಬರೋಕ್ಕಾಗಲ್ಲ ಅಂತ ಹೇಳು. ಗುಡ್ ಮಾರ್ನಿಂಗ್ ಶಿವಾಯ್. ಹಾಲು ಕುಡ್ದಾ?
ಮಿಯೋ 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 ಮಿಯೋ.
ಏ ಶಿವಾಯ್, ಏನು ಬೇಕು? ಏ ಅದು ಈಸ್ಟ್, ಅದು ಬೇಡ, ಅದು ಬಾಯ್ಲಿ ಇಲ್ಲಿದೆ, ಬಾ ಕೊಡ್ತೀನಿ, ಇಲ್ಲೈತೆ ಬಾ ಬಾಯ್. ಐ ಸಾಕು ಬಾಯ್ಲಿ. ಏ ಚಪಾತಿ ಎಷ್ಟು ನಿನಗೆ? ಓ ಚಿನ್ನ, ಓಯ್ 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 ಪ್ರದೀಯ, ಕಿವಿ ಕೇಳಿಸ್ತಾ ಇಲ್ವಾ?
ಏನು ಹೇಳು?
ಚಪಾತಿ ಎಷ್ಟು ಅಂದೆ?
ಚಪಾತಿ ನಾಲ್ಕು ಸಾಕು.
ಒಂದೋ ಎರಡೋ ಮೂರೋ ನಾಲ್ಕೋ?
ನಾಲ್ಕು.
ನಿನ್ಗೆ ನಾಲ್ಕು, ನನಗೊಂದೆರಡು, ಆರು ಚಪಾತಿ ಸಾಕು ಹಂಗಾದ್ರೆ. ಚಪಾತಿ ಕಲ್ಸಾಯ್ತು ಇವಾಗ. ಈಗ ಒತ್ತೋದೊಂದೇ ಬಾಕಿ. ಚಪಾತಿ ಇದು ಪಪ್ಸ್ ಒತ್ತ ರಾಡಲ್ಲಿ ಚಪಾತಿ ಒತ್ತಕ್ಕೆ ಆಯ್ತಾ ಇಲ್ಲ. ನಮ್ಮ ಮನೆಯವರು ಒತ್ತುತ್ತಾರೆ, ನನಗೆ ಒತ್ತಕ್ಕೆ ಬರಲ್ಲ. ಹೆಂಗೆಂಗೋ ಹೋಯ್ತದೆ.
ತಿನ್ನಕ್ಕೆ.
ತಿನ್ನಕ್ಕೆ ಬರುತ್ತೆ, ನೀನು ತಿನ್ನಲ್ವಾ? ಬಾ ಒತ್ತು ನೋಡ್ತೀನಿ. ಒತ್ತು.
ಓ ಇದ್ರಲ್ಲಿ ತಗಮ್ಮ.
ಅದು ಎತ್ತಕ್ಕಾಗಲ್ಲ, ಅದು ತೂಕ, ಅದು ಕಬ್ಬಣ, ಅದು ಇದೇ ಸರಿ. ನೋಡಿ ಎಷ್ಟು ದೊಡ್ಡದಾಗೈತೆ
ಐದು ಹಸಿಟ್ಟು ಹಾಕು.
ಚಪಾತಿ ಲಟ್ಟಣಿಗೆ ಅಲ್ಲ, ಪಪ್ಸ್ ಲಟ್ಟಣಿಗೆ. ಅದು ಹೆಂಗೆಂಗೋ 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 ಹೋಯ್ತು. ಹೆಂಗೋ ಒಟ್ಟಿನಲ್ಲಿ ಒತ್ತುತ್ತೀನಿ, ತಿನ್ನು. ನಿಧಾನಕ್ಕೆ ಒತ್ತಬೇಕಿದ್ರಲ್ಲಿ. ಇದು ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತಿದು. ಓಯ್ ಚಿನ್ನೋ, ಮಧ್ಯಾಹ್ನಕ್ಕೂ ಸೇರಿಸಿ ಒತ್ತಿಬಿಡ್ತೀನಿ ಈ ಸಲ, ಈಗಲೇ ಒತ್ಬಿಡ್ತೀನಿ. ಓಯ್ ಚಿನ್ನೋ, ಮಧ್ಯಾಹ್ನಕ್ಕೂ ಸೇರಿಸಿ ಒತ್ಬಿಡ್ಲಾ? ಮಧ್ಯಾಹ್ನಕ್ಕೂ ಏನು ಮಾಡೋಕ್ಕಾಗಲ್ಲ, ಚಪಾತಿನೇ. ಸಾಯಿಲ್ ಎರಡು ಕೇಳೋಣ, ತೊಗೊಂಡು ಕೊಟ್ಬಿಡು. ಹಾಂ, ಐ ಕೇಳ್ದ ಚಪಾತಿ ಕೊಡಿ ಅಂತ.
ಹ್ಞೂ, ಕೊಡು ನೀನು.
ಹಂಗೈತೆ ಪಲ್ಯ.
ಎಣ್ಣೆನೇ ಯಾಕೆ ಮಡಗಿದ್ಯಾ?
ಎಣ್ಣೆ ಹಾಕ್ತೇನೆ, ಮಾಡೋಕ್ಕಾಗತ್ತಾ?
ಮಾಡಬೇಕು.
ಹಾಂ, ಮಾಡ್ತೀನಿ. ತಿಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡು. Welcome boys and girls. ನೋಡಿ, welcome ಮಾಡೋಕ್ಕೆ ಎಲ್ಲ ನಿಂತವ್ರೆ ಇಲ್ಲಿ. ಹಾಡು ಬೇರೆ ಆಡ್ಕೊಂಡು ಕರೆಯೋದು ನನ್ನನ್ನು. ನಡೀರಿ, ನಡಿ ನಡಿ, ಆಯ್ತು ನಡಿ. ಫ್ರೆಂಡ್ಸ್, ಮಗನಿಗೆ ಮಸಾಜ್ ಮಾಡ್ತಾಯಿದ್ದೀನಿ. ಮಸಾಜ್ ಮಾಡೋಕ್ಕೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಹಾಲು, ಸ್ವಲ್ಪ ನಿಂಬೆ ರಸ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಎತ್ಕತ್ತ ನೀಟಾಗಿ ಸ್ಕ್ರಬ್ ಮಾಡಿ ಇದನ್ನೇ ಫೇಸ್ ಪ್ಯಾಕ್ ಹಾಕ್ಕೊಡ್ತೀನಿ.
ಕಣ್ಮುಚ್ಚು.
ಸ್ಕ್ರಬ್ಬರೇ ಬೇರೆ ಕಣಮ್ಮ.
ಇನ್ನು ಇದೇ ಸ್ಕ್ರಬ್ಬು, ಅಕ್ಕಿ ಹಿಟ್ಟಲ್ಲೇ ಸ್ಕ್ರಬ್ ಮಾಡೋದು.
ಹ್ಞೂ ಮಾಡಿ.
ಆಯ್ತು ಕತ್ತ ಇಲ್ಲ ಕಣ್ಮುಚ್ಚಿದಿ ತಾನೇ?
ಹ್ಞೂ
ಹ್ಞೂ. ಆಮೇಲೆ ನಿಂಬೆಹಣ್ಣಿನ ರಸ ಹೇಳ್ತಾ ಇದ್ದೀನಿ. ಕೂದಲಿಗೆ ಇಲ್ಲಿ ಕ್ಲಿಪ್ ಹಾಕಬ್ರಗು.
ನಿಂಬೆಹಣ್ಣಲ್ಲಿ ಹಾಕ್ಬಾರ್ದು ಕಣಮ್ಮ.
ಏ ಹಾಕ್ಬೇಕು, ಹೋಗೋದು ಬ್ಲೀಚ್ ಥರ ಆಗುತ್ತೆ.
ಹಾಂ ಹಾಕು.
ಹಾಂ, ಕ್ಲಿಪ್ ತರಗಪ್ಪಲ್ಲಿ ನನಗೆ ಕೈ ಹಿಂಗೆ ಆಡ್ಸೋಕ್ಕಾಗಲ್ಲ.
ಏಯ್ ಹಾಕಮ್ಮ.
ಹಿಂದಕ್ಕೆ ತೊಳಿ ಒಂಚೂರು. ಹ್ಞೂ
ಓ ಇದೇನೋ ಹಿಂಗೈತೆ.
ಹೆಂಗಾಯ್ತು?
ಚೆನ್ನಾಗಿಲ್ಲ ಇದು ಸ್ಕ್ರಬ್ಬರ್ ಸರಿ ಇದಕ್ಕೆಲ್ಲ.
ಹ್ಞೂ ಮಸಾಜ್ ಆಯಿತು. ಇವಾಗ ಇದನ್ನೇ ಸ್ವಲ್ಪ ಪ್ಯಾಕ್ ಥರ ಮಾಡ್ತೀನಿ. ಮೊಡವೆ ಕಲೆಗಳಾಗ್ಬಿಟ್ಟವೆ ಅದಕ್ಕೆ. ಏನು ನಿದ್ದೆ ಹೋಗ್ಬಿಟ್ಟ ಮತ್ತೆ?
ಏನು ಮಾತಾಡಲಿ?
ಹ್ಞೂ ಹೇಳು. ಕಣ್ಬಿಟ್ಬೇಡ ಬಿಡು. ಫ್ರೆಂಡ್ಸ್ ನೋಡಿ, ರೆಡಿ ಆಗಿದ್ದೀವಿ. ಒಂದು ಬರ್ತಡೇ ಪಾರ್ಟಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ?
ಆಗ್ತಾ ಇದೆಯಾ?
ನಾಗರಬಾವಿ.
ಹಾಂ.
ವರ್ಕೌಟ್ ಯಾವಾಗ ಮಾಡ್ತಾ ಇದೆಯಾ?
ಹ್ಞೂ
ಏನು ನಿಂತ್ಕಸಕ್ಕೂ ಇಲ್ಲ ಅಂದ್ರೆ
ನೀವು ಕಟ್ ಮಾಡು,
ನೀವು ಹೋಗಕ್ಕ, ತೆಗಿತೀನಿ ಹೋಗಕ್ಕ.
ನೀನ್ ಕಟ್ ಮಾಡಿ ಫಸ್ಟು.
ಕಟ್ ಮಾಡು, ಕಟ್ ಮಾಡು ಫಸ್ಟು.
ಬಾರಕ್ಕ ನಿಲ್ಗೆ.
ಹೋಗ ಕೂತ್ಕೋ ಕೆಳಕ್ಕೆ, ಕೆಳಗೆ ಕೂತ್ಕೋ, ಕೆಳಗೆ ಕೂತ್ಕೋ, ಕೂತ್ಕೊಬಿಡು ಕೆಳಕ್ಕೆ.
ಹೋಗ, ಒಂದ್ ಕಡೆ ಕಟ್ ಮಾಡು. ಕೆಳಗೆ ಕುತ್ಕೋ, ಇಲ್ಲ ನೀನ್ ಕಾಣೋದೇ ಇಲ್ಲ. ಕೆಳಗೆ ಕುತ್ಕೋ ರೋಷನು.
ಇಲ್ಲಿ ನೋಡು, ಕೂತ್ಕೋ, ಹಂಗೆ ಕೂತ್ಕೋ ಅಲ್ಲಿ.
ಹ್ಞೂ
ಅಣ್ಣ ತಿನ್ಸು ರೋಷನ್ ಅಣ್ಣಂಗೆ.
Happy birthday to you Vaibhav.
Thanks thanks ಹೇಳೋ ರುಕ್ಕಿಯಮ್ಮಂಗೆ.
Vaibhav, ಇಲ್ಲಿ ನೋಡು ಮಗ್ನೆ.
ಅಯ್ಯೋ ನೀನು ಮಡಿಕೊ,
ಹಾಂ ಹಾಂ.
ನಿನ್ಗೂ ಅವನಿಗೂ ಚೆನ್ನಾಗಿ.
ನಂಗೆ ಬೇಡ. ಮಾತಾಡಲ್ಲ, ಒಂದೊಂದ್ಸಲಿ ಮಾತಾಡ್ತಾನೆ.
ಅವನ ಕತೆ ಅಂದ್ರೆ ನೀನು ಕತೆ ಅನ್ನಕ್.
ಹೇಳು ಇದು ಅಂತ, ಸ್ವೀಟು ಅಂತ. ಏನೂ ಇಲ್ಲ ನೋಡಿ. ಫಂಕ್ಷನ್ ಮುಗಿಸ್ಕೊಂಡು ಪುನಃ ಅಂಗಡಿಗೆ ಬಂದೆ ಇವಾಗ.
ಭಾರಿ ಬೇಗ ಒಂದು ಫಂಕ್ಷನ್.
ಅಂಗಡಿ, ಮನೆ, ಫಂಕ್ಷನು, ತಿರ್ಗಾ ಅಂಗಡಿ.
ಹತ್ತುವರೆ ಗಂಟೆ ಹಾಕಿ ಅಂದರೆ ಹತ್ತು ಗಂಟೆಗೆ ಹಾಕ ಬರ್ತಾರೆ. ನಾಳೆ ನಾಳೆ ನಾಳೆದೆಲ್ಲ ಫಂಕ್ಷನ್ಗಳೇ. ಹೋದ್ರೆ ನಾಳೆ ಬಂದು ಫಂಕ್ಷನು,
ಹ್ಞೂ
ಆಚೆ ನಾಡು ಫಂಕ್ಷನ್, ಆಚೆ ನಾಡು ಫಂಕ್ಷನ್ನು, ಗುರುವಾರ ಫಂಕ್ಷನು. ಫಂಕ್ಷನ್ ಸುರಿಮಳೆ ನಾವು ಖರ್ಚು.
ಏಯ್ ಬಿಡು, ಏಯ್ ಬೇಕಾ ಇಟ್ಟು ಬಿಡ ಪರ್ಕೆನಾ. ಏನು ನಿಮ್ದು ಕತೆ? ಆ ಬಾಯ್ಲಿ ಇವರೆಲ್ಲವರೇ ನೋಡ್ಬಾ, ಇವರೆಲ್ಲ ಆಟ ಆಡ್ತಾವ್ರೆ ನೋಡ್ಬಾ ಅಂದೆ.
ಅಪ್ಪ ಹೋಯ್ತಾ?
ಆ ಬೇಗ ಕಬನಿ ನೋಡು, ನೀನು ಬಂದ ತಕ್ಷಣ ಓಡೋದ್ರು. ಹೇಳಿ ಬೇಗ ಹೋಗೋಣ
ಬೇಗ ಅಂದ್ರೆ?
ಬಾ, ಬೇಗ ಹೋಗೋದ ಟೈಮ್ ಆಯಿತು. ಓದ್ತೀರಾ? ಗಾಡಿ ಯಾವ ನೋಡಿಸ್ತಾನೆ ಮುಂದೆಗಡೆ ನನ್ನನ್ನು ಚಿಕ್ಕ ಹುಡುಗಿ ಥರ ಕೊಟ್ಟಿರ್ತಾರೆ.
ಅಯ್ಯೋ, ಐಸ್ ಕ್ರೀಮ್ ತಗೊಳ್ಳಿಲ್ಲ.
ಬರ್ತಡೇ ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ಊಟ ಪಾರ್ಸಲ್ ಕೊಟ್ಟಿದ್ದರು, ಅವ್ರಿಗೂ ಅಲ್ಲಿಂದನೇ ತಂದಿದ್ದೆ. ಈಗ ಅವ್ರದ್ದು ಊಟ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ. Bye bye, thank you.